ಚಿತ್ರದುರ್ಗದ ಜಿಲ್ಲಾ ಆಸ್ಪತ್ರೆಗೆ ಸಂಸದ ಗೋವಿಂದ ಕಾರಜೋಳ ಭೇಟಿ ನೀಡಿದ್ದು ಹನುಮಂತೇಗೌಡ ಅವರ ಆರೋಗ್ಯ ವಿಚಾರಿಸಿದ್ದಾರೆ. ಇನ್ನು ಶುಕ್ರವಾರ ತಡರಾತ್ರಿ ನಗರದ ಖಾಸಗಿ ಹೋಟೆಲ್ ಬಳಿ ಮಧುಗಿರಿ ಬಿಜೆಪಿ ಅಧ್ಯಕ್ಷ ಹನುಮಂತೇಗೌಡ ಹಾಗೂ ಚಿತ್ರದುರ್ಗದ ನಗರ ಪೊಲೀಸ್ ಠಾಣಾ ಸಬ್ ಇನ್ಸ್ಪೆಕ್ಟರ್ ಗಾದಿಲಿಂಗಪ್ಪ ಮಧ್ಯೆ ಗಲಾಟೆ ನಡೆದು ಹನುಮಂತೇಗೌಡ ಅವರು ಚಿತ್ರದುರ್ಗದ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇನ್ನು ಶನಿವಾರ ಬೆಳಗ್ಗೆ 10:30ಕ್ಕೆ ಚಿತ್ರದುರ್ಗದ ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿದ ಸಂಸದ ಗೋವಿಂದ ಕಾರಜೋಳ ಅವರು ಹನುಮಂತೇಗೌಡ ಅವರ ಆರೋಗ್ಯ ವಿಚಾರಿಸಿದ್ದು ಧೈರ್ಯ ತುಂಬಿದ್ದಾರೆ. ಈ ವೇಳೆ ಸಂಸದ ಗೋವಿಂದ ಕಾರಜೋಳ ಅವರು ಮಾತನಾಡಿದ್ದು, ರಾತ್ರಿ ನಮ್ಮ ಹನುಮಂತೇಗೌಡ ಅವರ ಮೇಲೆ ಪೊಲೀಸರು ಹಲ್ಲೆ ಮಾಡಿದ್ದಾರೆ. ಏಕಾಏಕಿ ಸಬ್ ಇನ್ಸ್ಪೆಕ್ಟರ್ ಬಂದು ಹಲ್ಲೆ ಮಾಡಿದ್ದು ರಿವಾಲ್ವರ್ನಿಂದ ಫೈರಿಂಗ್ಗೆ ಮುಂದಾಗಿದ್ದರು. ಈ ವೇಳೆ ಹನುಮಂತೇಗೌಡ ಅವರು ಅವರ ಕೈಯನ್ನು ಒತ್ತಿ ಹಿಡಿದಿದ್ದಾರೆ. ಇನ್ನು ಸಬ್ ಇನ್ಸ್ಪೆಕ್ಟರ್ಗೆ ಗಾಯವಾಗಿದೆ. ಪೊಲೀಸರ ಕೆಲಸ ರಸ್ತೆ ಮೇಲೆ ನಿಂತವರಿಗೆ ಹೊಡೆಯುವುದೇ ಕೆಲಸವಾ ಅಥವಾ ಕೆಲಸದ ವೇಳೆ ಘಟನೆ ನಿಭಾಯಿಸುವುದೋ ಎಂದು ಪ್ರಶ್ನೆ ಕೇಳಿದ್ದಾರೆ. ಇನ್ನು ಇದು ರಾಕ್ಷಸಿ ಪ್ರವೃತ್ತಿಯಾಗಿದೆ. ಪಿಎಸ್ಐ ಗಾದಿಲಿಂಗಪ್ಪ ಗೌಡ ಅವರು ಪೊಲೀಸ್ ಅಧಿಕಾರಿಯಾಗಿ ರಾಕ್ಷಸಿ ಪ್ರವೃತ್ತಿಯಾಗಿ ಕೆಲಸ ಮಾಡುತ್ತಿದ್ದು ಕೂಡಲೇ ಆತನನ್ನು ಸಸ್ಪೆಂಡ್ ಮಾಡುವಂತೆ ಸರ್ಕಾರ ಮತ್ತು ಪೊಲೀಸ್ ಇಲಾಖೆಗೆ ಮನವಿ ಮಾಡುತ್ತೇನೆ. ಇನ್ನು ಆತನನ್ನು ಖಾಕಿ ಬಟ್ಟೆ ತೆಗೆದು ಶಾಶ್ವತವಾಗಿ ಕಳಿಸಬೇಕೆಂದು ಸಂಸದ ಗೋವಿಂದ ಕಾರಜೋಳ ತಿಳಿಸಿದ್ದಾರೆ. ಇನ್ನು ಆತನನ್ನು ಸಸ್ಪೆಂಡ್ ಮಾಡಬೇಕು ಹಾಗೂ ವಿಧಾನಸಭೆ ಅಧಿವೇಶನದಲ್ಲೂ ಕೂಡ ಈ ಬಗ್ಗೆ ನಾವು ಚರ್ಚೆ ಮಾಡಿ ಹೋರಾಟ ಮಾಡುವುದಾಗಿ ಸಂಸದ ಗೋವಿಂದ ಕಾರಜೋಳ ಅವರು ತಿಳಿಸಿದ್ದಾರೆ.
ಅವ್ರ ಕೈ ಹಿಡಿದು ಒತ್ತಿಯಾಗಿ ಹಿಡಿದಾಗ ಅವ್ರ ಬೆರಳಿಗೆ ಸ್ವಲ್ಪ ಇದು ಆಗಿದೆ, ಗಾಯ ಆಗಿದೆ. ಯಾರಿಗೆ? Sub inspector. Sub inspector ಕೆಲಸ ಏನು? ರಸ್ತೆದ ಮೇಲೆ ನಿಂತವ್ರಿಗೆ ಹೊಡೆಯೋದು? ಡ್ಯೂಟಿ ಮೇಲಿದ್ದಾಗ ಏನಾದರೂ ಅಲ್ಲ ಅಂಥ ಘಟನೆಗಳು ನಡೆದ್ರೆ ಅದನ್ನು ನಿಭಾಯಿಸ್ತಕ್ಕಂಥ ಕೆಲಸ ಮಾಡಬೇಕು ಹೊರತು ರಸ್ತೆದ ಮೇಲೆ ಓಡಾಡೋರ್ಗೆ ಹೊಡೆಯೋದು ರಾಕ್ಷಸಿ ಪ್ರವೃತ್ತಿ ಆಗ್ತದೆ. PSI Gadarlingappa, ಅವನ ಹೆಸರು ಗಾದಿರ್ಲಿಂಗಪ್ಪ ಗೌಡ. ಅವ ಪೊಲೀಸ್ ಅಧಿಕಾರಿಯಾಗಿ ಚಿತ್ರದುರ್ಗದಲ್ಲಿ ಇಲ್ಲ, ರಾಕ್ಷಸಿ ಪ್ರವೃತ್ತಿಯಿಂದ ಕೆಲಸ ಮಾಡ್ತಾಯಿದ್ದ. ಅವನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ ಮತ್ತು ಪೊಲೀಸ್ ಇಲಾಖೆ ಮೇಲಾಧಿಕಾರಿಗಳಿಗೆ ಒತ್ತಾಯ ಮಾಡಿ ಅವನೇನು ದುರ್ನಡತೆ ಅದ ಅದನ್ನು ಡಿಪಾರ್ಟ್ಮೆಂಟ್ಲಿ ಎನ್ಕ್ವೈರಿ ಮಾಡಿ ಆತನ್ನ ಖಾಕಿ ಬಟ್ಟೆ ಶಾಶ್ವತವಾಗಿ ಕಳಿಸ್ಬೇಕು ಅಂತೇಳಿ ಒತ್ತಾಯ ಮಾಡ್ತೀನಿ.
ಕಂಡೀಷನ್.
ಹನುಮಂತೇಗೌಡರು, ನೀವು ಟಿವಿದವ್ರು ನೋಡ್ಬೋದಲ್ಲ, ಮುಖಕ್ಕೆ ಅದು ಒದ್ದಾರ, ಬೂಟ್ಗಾದ ತಲೆಗೆ ಅದು ಹೊಡೆದಾರ, ಹಣಿಗೆಲ್ಲ ಒದ್ದದ್ದು ಗಾಯಗಳು ಕಾಣ್ತಾ ಇದೆ. ಮನುಷ್ಯನ ಅವನೇನು PSI, ಅದಕ್ಕೆ ನಾವು ಬಿಡೋದಿಲ್ಲ. ಅವನ್ನ ಸಸ್ಪೆಂಡ್ ಮಾಡಬೇಕು, ಡಿಪಾರ್ಟ್ಮೆಂಟ್ಲಿ ಎನ್ಕ್ವೈರಿ ಮಾಡಬೇಕು ಮತ್ತು ವಿಧಾನಸಭೆ ಅಧಿವೇಶನ ನಡೀತಾ ಇದೆ, ವಿಧಾನಸಭೆ ಒಳಗೂ ಮತ್ತು ಹೊರಗೂ ನಾವು ಹೋರಾಟವನ್ನು ಮಾಡ್ತೀವಿ.
ಎದೆನೋ ಸ್ಕ್ಯಾನ್.
ಅದೇ ಎದೆಗೆ ಅದು ಒದ್ದಿದಾರ, ಆಮೇಲೆ ಗುಪ್ತಾಂಗಕ್ಕೂ ಒದ್ದಾರ.
ಇಂಥ ಪರಿಸ್ಥಿತಿ ಅದ. ಅದಕ್ಕೆ ನಾನು ರಾತ್ರಿನೇ ಫೋನ್ ಮಾಡಿದೆ SP ಅವ್ರಿಗೆ. SP ಅವ್ರು ಫೋನ್ ತೆಗೆದಿಲ್ಲ. DSPಗೆ ಫೋನ್ ಮಾಡ್ಕೊಂಡು, ನೋಡಪ್ಪ ಅದು ಘಟನೆ ಆಗಬಾರ್ದು ಹೇಳಿ ಅಂತ. ಅವನು ಪೊಲೀಸ್ ಸ್ಟೇಷನ್ಗೆ ಒಯ್ದು ಅವನೇನು ರೌಡಿನ, ನಮ್ಮ ಅಧ್ಯಕ್ಷ, ಅವನು ಪಾರ್ಟಿದ ಅಧ್ಯಕ್ಷ, ಮತ್ತು ಆತನೇನೇನು ಸ್ಮಗ್ಲರ್ ಅಲ್ಲ. ಸ್ಮಗ್ಲರ್ಗೆ ರಾಜ ಮರ್ಯಾದೆ ಕೊಟ್ಟರು, ಪ್ರೋಟೋಕಾಲ್ ಕೊಟ್ಟು, ಎಸ್ಕಾರ್ಟ್ ಕೊಟ್ಟು ಕಳಿಸ್ತಾರೆ. ನಾಚಿಕೆ ಆಗ್ಬೇಕು ನಿಮ್ಮ ಡಿಪಾರ್ಟ್ಮೆಂಟಿಗೆ. ಇಂಥ ಹೊಲಸು ಕೆಲಸ ಮಾಡ್ತಕ್ಕಂಥವ್ರು ಪೊಲೀಸ್ ಇಲಾಖೆ ಒಳಗೆ ಇರಬಾರ್ದು.